ಗಾನಗರಡಿ ಇದು ಜನಪದರ ಚಾವಡಿ. ನಮಸ್ಕಾರ. Doordarshan Chandana Vahini ಯ ಎಲ್ಲ ವೀಕ್ಷಕರಿಗೆ ಈ ನಿಮ್ಮ ಕಡಬ್ಗೆರೆ ಮುನಿರಾಜು ಮಾಡುವ ನಮಸ್ಕಾರ. ಗಾನಗರಡಿ ಇದು ಜನಪದರ ಚಾವಡಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ವೀಕ್ಷಕರೇ, ಇವತ್ತು ನಮ್ಮೊಂದಿಗೆ ಜನಪದ ಗೀತೆಗಳನ್ನು, ಜನಪದ ಶೈಲಿಯ ಗೀತೆಗಳನ್ನು ಹಾಡಲಿಕ್ಕೆ ಒಬ್ಬ ನಾಡಿನ ಹೆಸರಂತ ಗಾಯಕರು ಆಗಮಿಸಿದ್ದಾರೆ. ಬನ್ನಿ ಅವರ ಪರಿಚಯನ ಮಾಡಿಕೊಳ್ಳೋಣ.
Chandana Vahini ಯ ಎಲ್ಲ ನನ್ನ ಬಂಧು ಮಿತ್ರರಿಗೆ ಆತ್ಮೀಯವಾದ ನಮಸ್ಕಾರವನ್ನು ಹೇಳ್ತಾ ಇದ್ದೀನಿ. ಇಂದು ಈ ಗಾನಗರಡಿ ಜನಪದರ ಚಾವಡಿಯ ಅಡಿಯಲ್ಲಿ ಹಾಡಬಹುದಾದ ಜನಪದ ಗೀತೆಗಳ ಒಂದು ಸುಮಧುರ ಸಂಜೆಗೆ ನಮ್ಮನ್ನು ಆಹ್ವಾನ ಮಾಡಿದ್ದೀರಿ. ಅದರಿಂದ ನಿಮಗೆ ಆಭಾರಿಯಾಗಿ ನಮ್ಮ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ ಸರ್.
ಬನ್ನಿ ವೀಕ್ಷಕರೇ, ಹಾಗಾದರೆ ತಡ ಏಕೆ? ನಮ್ಮ ಅತಿಥಿ ಗಾಯಕರಿಂದ ಇವತ್ತು ಹಾಡುಗಳನ್ನು ಕೇಳುವಂಥ ಸಮಯ. ಸರ್, ಯಾವ ಗೀತೆಯಿಂದ ಆರಂಭ ಮಾಡ್ತೀರಿ ಕಾರ್ಯಕ್ರಮ?
ನನ್ನ ಕಾರ್ಯಕ್ರಮದ ಮೊದಲನೇ ಗೀತೆ ಒಂದು ಲಾವಣಿ.
ಲಾವಣಿ ಗೀತೆಯನ್ನು ಹಾಡ್ತೀರಿ?
ಹೌದು, ಜನಪದ ಗೀತೆ ಅಂದರೆ ಹೇಳಲೇಬೇಕಾಗಿಲ್ಲ, ಜನರ ಬಾಯಿಂದ ಬಾಯಿಗೆ ಬಂದಂಥ ಗೀತೆ.
ಹಾಂ, ಹೌದು.
ಮೂಲತಃ ಇದು ಅನಕ್ಷರಸ್ಥರು ಹಾಡಿದಂಥ ಗೀತೆ. ಅಂದರೆ ವಿದ್ಯೆನೇ ಬರದೇ ಇರುವಂಥ ಹಳ್ಳಿಯ ಜನಗಳು ತಮ್ಮ ಬಾಯಿಂದ ಬಾಯಿಗೆ ತಮ್ಮ ಅನುಭವದ ಮೂಲಕ ನೋವು, ನಲಿವು, ಸುಖ, ದುಃಖ ಇದನ್ನೆಲ್ಲ ತಮ್ಮ ಬಾಯಲ್ಲಿ ಬಂದ ಪದಗಳನ್ನೇ ಜೋಡಿಸಿ ಬಂದಂಥ ಹಾಡೇ ಜನಪದ ಗೀತೆ.
ಓದು ಬರಹ ಬಾರದೇ ಇರುವಂಥ ಜ್ಞಾನವಂತರು ಕಟ್ಟಿಕೊಟ್ಟಂಥ ಹಾಡುಗಳು.
ಹೌದು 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 ಹೌದು, ಹಾಗಾಗಿ ಹೌದು
ಹಾಗಾದರೆ ಆ ಗೀತೆಯನ್ನು, ಲಾವಣಿ ಗೀತೆಯನ್ನು ಈಗ ನಿಮ್ಮ ಬಾಯಿನಲ್ಲಿ ಕೇಳೋಣಂತೆ.
ಹೌದು ಹೌದು. ಈ ಲಾವಣಿ ಬಂದಂಥ ಒಂದು ಪ್ರಕಾರ ಅಂತಂದರೆ, ಲಾವಣಿ ಕರ್ನಾಟಕ ಹಾಗೂ ಮಹಾರಾಷ್ಟ್ರ ಇವೆರಡರ ಸಮ್ಮ ಸಮ್ಮಿಲನ. ಹೇಗೆ ಅಂತ ಹೇಳ್ತೀನಿ, ಸಂಸ್ಕೃತದಿಂದ Kannada ಬಂದಿದ್ದು. ಸಂಸ್ಕೃತದಲ್ಲಿ ಲಾವಣಿ ಅಂತಂದರೆ ಲವಣ, ಲಾವಣಿಗ, ಆ ಎರಡು ಪದಗಳನ್ನ ಸೇರಿಸಿ ಬಂದಿದ್ದು ಲಾವಣಿ. ಹಾಗೆ ಮರಾಠಿಗರು ಇದನ್ನು ಪಾವಡ ಅಂತ ಕರೀತಾ ಇದ್ದಾರೆ. ಆ ಪಾವಡ ಇಂದ ಬಂದಿದ್ದು ಲಾವಣಿ ಅಂತ.
ಹ್ಞೂ ಹ್ಞೂ
ಅಂದರೆ ನಾಟಕದಲ್ಲಿ ಬಳಸಬಹುದಾದಂಥ ಹಾಡುಗಳನ್ನ, ಅಂದರೆ ಪದವತ್ತಾಗಿ ಜೋಡಿಸಿ ಹಾಡಿದಂಥ ಹಾಡುಗಳೇ ಲಾವಣಿ ಅಂತ.
ಹೌದು, ನೀವು ಹೇಳ್ತಿರೋ ಮಾತು ಸತ್ಯ. Kannada ಕ್ಕೆ ಸಂಸ್ಕೃತದ ಪದಗಳು ಸೇರ್ಕೊಂಡಿದ್ದಾವೆ.
ಹೌದು ಹೌದು
ಆದರೆ ಜನಪದದಲ್ಲಿ ಲಾವಣಿಗಳು ಬಂದದ್ದು ಏನಂದರೆ ಮೂಲತಃ ಮಹಾರಾಷ್ಟ್ರದ ಪ್ರಭಾವ ಇರೋದ್ರಿಂದ ಆ ಲಾವಣಿಗಳು ಇಂಗ್ಲೀಷ್ನಲ್ಲಿ ಇದನ್ನು ಬೆಲಾಡ್ ಅಂತ ಕರೀತಾರೆ.
ಹೌದು ಹೌದು, ಸತ್ಯ. ಹಾಂ,
ಹಾಗಾಗಿ ಲಾವಣಿಗಳು ಏಕವ್ಯಕ್ತಿ ಮತ್ತು ಗುಂಪು ಗಾಯನ ಕೂಡ ಆಗಿರುತ್ತೆ.
ಹೌದು ಹೌದು ಹೌದು,
ಆದರೆ ಕರ್ನಾಟಕದ ಮೂಲ ಅಲ್ದಿದ್ರೂ ಪ್ರಭಾವ ಲಾವಣಿದು ಈಗೂ ಮಹಾರಾಷ್ಟ್ರದಲ್ಲಿ ಹಾಡ್ತಾರೆ.
ಸತ್ಯ ಸತ್ಯ, ಹೌದು ಹೌದು.
ಅಂಥದ್ದೊಂದು ಗೀತೆಯನ್ನು ಕೇಳೋಣಂತೆ. ಹಾಡಿ ಸರ್.
ಪ್ರಾರಂಭಕ್ಕೆ ವಿಘ್ನ ವಿನಾಶಕ ನಮ್ಮ ವಿಘ್ನೇಶ್ವರನ್ನ ನೆನೆಸ್ಕೊಳ್ತಾ ಒಂದು ಗೀತೆ. ಪ್ರೊಫೆಸರ್ ಶ್ರೀಪಾದ್ ಅರಳುಗುಪ್ಪಿ ಅಂತ ಒಬ್ಬ ಪ್ರಾಧ್ಯಾಪಕರು, Kannada ದ ಪ್ರಾಧ್ಯಾಪಕರು. ಇವರು ಲಾವಣಿಗಳನ್ನ ಹಾಡೋದ್ರಲ್ಲಿ ಸಿದ್ಧಹಸ್ತರು.
ಹ್ಞೂ ಹ್ಞೂ
ಅವರು ನಮಗೆ ಚಿಕ್ಕ ವಯಸ್ಸಲ್ಲಿ, ಅಂದರೆ ನಾನು ಸುಮಾರು ಒಂದು ಐದನೇ ವರ್ಷದಲ್ಲಿದ್ದಾಗ ಗಣಪತಿಯ ಹಬ್ಬ ಸಂದರ್ಭದಲ್ಲಿ ನಮ್ಮ ಮನೆಗೆ ಬಂದಿದ್ದರು ಅವರು.
ಹ್ಞೂ
ಒಂದು ಕಂಜರ ಇಟ್ಕೊಂಡು ಈ ಲಾವಣಿನ ಹಾಡಿದ್ರು. ನನಗೆ ಅವಾಗ ಭಾಳ ಚಿಕ್ಕ ಹುಡುಗ, ಲಾವಣಿ ಅಂದರೆ ನನಗೆ ಗೊತ್ತಿಲ್ಲ. ನಾನು ಅದು ಅದು ಎಷ್ಟು ನನ್ನ ಮೇಲೆ ಪ್ರಭಾವ ಬೀರ್ತು ಅಂತಂದರೆ ಈ ಹಾಡನ್ನು ಹಾಡಿದ್ರು, ಲ ಗಣಪತಿ ನಿನ್ನ ಸ್ತುತಿ ಅಂತ ಹಾಡಿದ್ರು.
ಆ ಹಾಡನ್ನು ಕೇಳ್ಬೋದಲ್ವೇ ಈಗ?
ಆ ಹಾಂ, ಖಂಡಿತ ಆ ಹಾಡನ್ನು, ಹೌದು ಖಂಡಿತ.
ಖಂಡಿತವಾಗ್ಲೂ ನಮ್ಮ ವೀಕ್ಷಕರಿಗೋಸ್ಕರ ಆ ಗೀತೆಯನ್ನು ಹಾಡಿ.
ಗಣಪತಿ ನಿನ್ನ ಸ್ತುತಿ ಮಾಡುತ್ತೇವ ಸಬದಾಗ, ಮತಿ ಕೊಡು ವಿದ್ಯೆಯ ದಯಾಘನ. ಛನನನನನನ ಝೇಂಕರ ನುಡಿಸುತ್ತ ತಾಳದೊಳಗೆ ಮಾಡುವೆ ಶರಣ. ಗಣಪತಿ ನಿನ್ನ ಸ್ತುತಿ ಮಾಡುತ್ತೇವ ಸಬದಾಗ, ಮತಿ ಕೊಡು ವಿದ್ಯೆಯ ದಯಾಘನ. ಗಣಪತಿ ನಿನ್ನ ಸ್ತುತಿ ಮಾಡುತ್ತೇವ ಸಬದಾಗ, ಮತಿ ಕೊಡು ವಿದ್ಯೆಯ ದಯಾಘನ. ನನ್ನ ಝೇಂಕರ ನುಡಿಸುತ್ತ ತಾಳದೊಳಗೆ ಮಾಡುವೆ ಶರಣ. ನನ್ನ ಝೇಂಕರ ನುಡಿಸುತ್ತ ತಾಳದೊಳಗೆ ಮಾಡುವೆ ಶರಣ. ಓ ಗಣಪತಿ ನಿನ್ನ ಸ್ತುತಿ ಮಾಡುತ್ತೇವ ಸಬದಾಗ, ಮತಿ ಕೊಡು ವಿದ್ಯೆಯ ದಯಾಘನ. ನನ್ನ ಝೇಂಕರ ನುಡಿಸುತ್ತ ತಾಳದೊಳಗೆ ಮಾಡುವೆ ಶರಣ. ನನ್ನ ಝೇಂಕರ ನುಡಿಸುತ್ತ ತಾಳದೊಳಗೆ ಮಾಡುವೆ ಶರಣ. ತಾಳದೊಳಗೆ ಮಾಡುವೆ ಶರಣ. ಏಕದಂತ ಚತುರ್ಭುಜ, ಏಕದಂತ ಚತುರ್ಭುಜ ಶಂಖಚಕ್ರ ಹಿಡಿದುಕೊಂಡು ಸಾರಾರ ಬಂದು ಇಳಿದೆ ಕಲಿಯೊಳಗ. ಏಕದಂತ ಚತುರ್ಭುಜ ಶಂಖಚಕ್ರ ಹಿಡಿದುಕೊಂಡು ಸಾರಾರ ಬಂದು ಇಳಿದೆ ಕಲೆಯೊಳಗ. ಹತ್ತಿ ಬಂದು ಇಲಿಯ ಮ್ಯಾಗ ಸುತ್ತಮುತ್ತಲ್ಯಾರು ಇಲ್ಲ ಹೊತ್ತಿಗೆ ತೆಗೆದು ಬಲಗೈಯಾಗ. ಹತ್ತಿ ಬಂದು ಇಲಿಯ ಮ್ಯಾಗ ಸುತ್ತಮುತ್ತಲ್ಯಾರು ಇಲ್ಲ ಹೊತ್ತಿಗೆ ತೆಗೆದು ಬಲಗೈಯಾಗ. ಓ ಗಣಪತಿ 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 ನಿನ್ನ ಸ್ತುತಿ ಮಾಡುತ್ತೇವ ಸಬದಾಗ, ಮತಿ ಕೊಡು ವಿದ್ಯೆಯ ದಯಾಘನ. ನನ್ನ ನನ್ನ ಝೇಂಕರ ನುಡಿಸುತ್ತ ತಾಳದೊಳಗೆ ಮಾಡುವೆ ಶರಣ. ನನ್ನ ಝೇಂಕರ ನುಡಿಸುತ್ತ ತಾಳದೊಳಗೆ ಮಾಡುವೆ ಶರಣ. ಓ ತಾಳದೊಳಗೆ ಮಾಡುವೆ ಶರಣ.
ನೀತಿವಂತರ ಮನೆಗೆ ಹೋಗಿ ಊಟ ಮಾಡಿ ಬರುವಾಗ ತತ್ತರಿಸ್ಯಾಡಿ ಬಿದ್ದೆ ನಡು ದಾರಿಯೊಳಗ. ನೀತಿವಂತರ ಮನೆಗೆ ಹೋಗಿ ಊಟ ಮಾಡಿ ಬರುವಾಗ ತತ್ತರಿಸ್ಯಾಡಿ ಬಿದ್ದೆ ನಡು ದಾರಿಯೊಳಗ. ಪಾಡಡಾಡ ಹೊಟ್ಟೆ ಹೊಡೆದು ಪಾಯಸ ಹೊರಗೆ ಬಂತು ಡಾಡ ಡಾಡ ತುಂಬಿದ ಕೆರೆ ಒಡೆದಾಂಗ. ಪಾಡಾಡಾಡ ಹೊಟ್ಟೆ ಹೊಡೆದು ಪಾಯಸ ಹೊರಗೆ ಬಂತು ಡಾಡ ಡಾಡ ತುಂಬಿದ ಕೆರೆ ಒಡೆದಾಂಗ. ಬಳಿ ಬಳಿದು ತುಂಬುತನ ದಿಟ್ಟ, ಬಳಿ ಬಳಿದು ತುಂಬುತನ ದಿಟ್ಟ, ಸರಪಿಡಿದು ಹಾಕ ತನ್ನ ಕಟ್ಟ, ಸರ್ಪ ಹಿಡಿದು ಹಾಕ ತನ್ನ ಕಟ್ಟ. ಚಂದ್ರಮ್ಮ ನೋಡಿನ ಕೆಕೆ ಕೆಕ್ಕೆ ತಹ ಗಣಪತಿಗೆ ಬಂತು ಬಲು ಸಿಟ್ಟ. ಚಂದ್ರಮ್ಮ ನೋಡಿನ ಕೆಕೆ ಕೆಕ್ಕೆ ತಹ ಗಣಪತಿಗೆ ಬಂತು ಬಲು ಸಿಟ್ಟ. ಅತಿಶಯ ಕೋಪದಿಂದ ಚಂದ್ರಮಗೆ ಹೇಳುತ್ತಾನೆ, ಚೌತಿ ದಿನ ನೋಡಬಾರ್ದು ನಿಮ್ಮ ಕಿರಣ. ಅತಿಶಯ ಕೋಪದಿಂದ ಚಂದ್ರಮಗೆ ಹೇಳುತ್ತಾನೆ, ಚೌತಿ ದಿನ ನೋಡಬಾರ್ದು ನಿಮ್ಮ ಕಿರಣ. ನನ್ನ ನನ್ನ ನಾನ ಝೇಂಕಾರ ನುಡಿಸುತ್ತ ತಾಳದೊಳಗೆ ಮಾಡುವೆ ಶರಣ. ನನ್ನ ನನ್ನ ನಾನ ಝೇಂಕಾರ ನುಡಿಸುತ್ತ ತಾಳದೊಳಗೆ ಮಾಡುವೆ ಶರಣ. ಗಣಪತಿ ಗಣಪತಿ ಹೇ ಗಣಪತಿ ನಿನ್ನ ಸ್ತುತಿ ಮಾಡುತ್ತೇವ ಸಬದಾಗ ಮತಿ ಕೊಡು ವಿದ್ಯೆಯ ದಯಾಗನ. ನನ್ನ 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 ನಾನ ಝೇಂಕಾರ ನುಡಿಸುತ್ತ ತಾಳದೊಳಗೆ ಮಾಡುವೆ ಶರಣ. ನನ್ನ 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 ನಾನ ಝೇಂಕಾರ ನುಡಿಸುತ್ತ ತಾಳದೊಳಗೆ ಮಾಡುವೆ ಶರಣ. ಗಣಪತಿ ನಿನ್ನ ಸ್ತುತಿ ಮಾಡುತ್ತೇವ ಸಬದಾಗ ಮತಿ ಕೊಡು ವಿದ್ಯೆಯ ದಯಾಗನ. ನನ್ನ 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 ನಾನ ಝೇಂಕಾರ ನುಡಿಸುತ್ತ ತಾಳದೊಳಗೆ ಮಾಡುವೆ ಶರಣ. ತಾಳದೊಳಗೆ ಮಾಡುವೆ ಶರಣ, ಹೋ ತಾಳದೊಳಗೆ ಮಾಡುವೆ ಶರಣ.
ಭಾಳ ಚೆನ್ನಾಗಿ ಹಾಡಿದ್ರಿ. ಒಬ್ಬ ಲಾವಣಿಕಾರ ಗಣಪತಿ ನಿನ್ನ ಸ್ತುತಿ ಮಾಡ್ತೇನೆ, ತಾಳದೊಳಗೆ ನಿನಗೆ ಶರಣನ್ನು ಮಾಡಿಕೊಂಡು ಆ ಕಥೆಯನ್ನು ಕೂಡ ಲಾವಣಿನಲ್ಲಿ ಹೇಳ್ತಾ ಹೋಗ್ತಾರೆ. ಭಾಳ ಸೊಗಸಾಗಿ ಹೇಳ್ತೀರಿ.
ಹೌದು.
ಚನ್ನಗಿರಿಯ ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನಲ್ಲಿ ಒಬ್ಬರು ಯುಗಧರ್ಮದ ರಾಮ ರಾಮಣ್ಣ ಅಂತ ಒಬ್ಬರು ಲಾವಣಿಕಾರರು.
ಹ್ಞೂ
ಆ ಮನುಷ್ಯ ನಿಮ್ಮ ನೋಡಿದ್ರೆ ಸಾಕು, ಯಾರನ್ನು ನೋಡಿದ್ರೆ ಸಾಕು, ಅವ್ರ ಮೇಲೆ ಒಂದು ಪದ ಕಟ್ಟೋರು, ಹಾಡೋರು.
ಹ್ಞೂ
ಬಹುಶಃ ಅವ್ರು ಎಲ್ಲಿದ್ದಾರೆ ಅಂತ ನನಗೆ ಗೊತ್ತಿಲ್ಲ ಈಗ. ಅವ್ರು ಬಂದರೆ ನಮ್ಮ ದೂರದರ್ಶನಕ್ಕೆ ಅವ್ರ ಹತ್ರ ಲಾವಣಿಗಳನ್ನ ಕೇಳಬೇಕು ಅಂತ. ಏನು ಚೆನ್ನಾಗಿ ಹಾಡ್ತಾರೆ ಗೊತ್ತಾ?
ಈ ಮೂಲಕ ಅವರಿಗೆ ಒಂದು ನಮನ ಈ ಮೂಲಕ.
ಹ್ಞೂ ಅವರು ಹೇಳ್ತಾರೆ, ಎಮ್ಮೆ ಡಿಗ್ರಿ ಮಾಡಿ ನೀನು ಹೆಮ್ಮೆಯಿಂದ ಬಿಕ್ತಿಯಲ್ಲೋ ತಮ್ಮ ತಮ್ಮ, ಎಮ್ಮೆ ಡಿಗ್ರಿ ಮಾಡಿ ನೀನು ಸುಮ್ಮನೆ ಹೆಜ್ಜೆ ಹಾಕೋದ್ಕಿಂತ ಎಮ್ಮೆ ಕಾಯೋನ್ ಮೇಲೂ ಕಾಣೋ ಬೊಮ್ಮ ಬೊಮ್ಮ ಅಂತ.
ಆಹಾ,
ನೋಡ್ರಿ ಏನು ಅವ್ರ ಲಾವಣಿ ಹೇಳೋದು.
ಹೌದು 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 ಹೌದು
ಹಾಂ, ಎಮ್ ಎ ಡಿಗ್ರಿ ಮಾಡಿ ನೀನು ಹೆಮ್ಮೆಯಿಂದ ಬಿಕ್ತಿಯಲ್ಲೋ ತಮ್ಮ ತಮ್ಮ, ಎಮ್ ಎ ಡಿಗ್ರಿ ಮಾಡಿ ನೀನು ಸುಮ್ಮನೆ ಹೆಜ್ಜೆ ಹಾಕೋದ್ಕಿಂತ.
ಎಮ್ಮೆ ಕಾಯಿನ ಮೇಲೆ ಕಣೋ ಬೊಮ್ಮ. ಇನ್ನೊಂದು ಹೇಳ್ತಾವ್ರವ್ರು, ಪುಸ್ತಕದೋದ ನೆಚ್ಚಿ ಕುಂತು ಮಸ್ತ್ಕುದೋದ ಮರ್ತ್ರೆ ನೀನು, ಸತ್ತೋರ್ ಮುಂದೆ ಹತ್ತಂಕಣೋ ಬೊಮ್ಮ ಬೊಮ್ಮ.
ಹಾಂ ಹೌದು ಹೌದು, ಹಿರಿಯರು ಹೇಳೋದು ಅದೇ, ಪುಸ್ತಕ ಜ್ಞಾನಕ್ಕಿಂತ ಮಸ್ತಕ ಜ್ಞಾನ ಇರಬೇಕು ಅಂತ.
ಆ ಸತ್ತೋರ್ ಮುಂದೆ ಹತ್ತಂಕಣೋ ಬೊಮ್ಮ ಬೊಮ್ಮ, ಇದನ್ನು ಸಾರಿ ಸಾರಿ ಹೇಳುತ್ತೈತೆ ಯುಗಧರ್ಮ ಅಂತ ಹಾಡ್ತಾರೆ ಸರ್.
ಹಾಂ, ವಾಹ್,
ಅವರು ಒಂದು ಲಾವಣಿ ಹಾಡ್ತಾರೆ, ನನಗದು ನೆನಪಾಗ್ತಿಲ್ಲ. ಇಡೀ ಆ ಕರ್ನಾಟಕದ ಕವಿಗಳನ್ನೆಲ್ಲ ಇಟ್ಕೊಂಡು ಆ ತೇರನ್ನ ಶೃಂಗಾರ ಮಾಡ್ತಾರೆ, ಯಾರ್ಯಾರು ಏನೇನು ಹಾಕ್ತಾರೆ ಆ ತೇರಿನಲ್ಲಿ ಅಂತ ಹಾಡ್ತಾರೆ. ಅದ್ಭುತ. ನೋಡೋಣ ಆ ಸಾಹಿತ್ಯ ಯಾವ ಥರ ಸಿಕ್ಕಿದ್ರೆ ನಿಮ್ಮ ಮುಂದೆ ಅದನ್ನು ಹಾಡ್ತೇನೆ.
ಯಾವ ವಿಶ್ವವಿದ್ಯಾನಿಲಯ ಕೂಡ ಈ ಪಾಠವನ್ನು ಹೇಳ್ಕೊಡಲ್ಲ.
ಹೇಳ್ಕೊಡಲ್ಲ.
ಹೌದು, ಸತ್ಯ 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 ಸತ್ಯ.
ಅದರಿಂದ ಆ ಲಾವಣಿ ತಾಳದೊಳಗೆ ಮಾಡುವೆ ನಿನಗೆ ಶರಣ, ಅದ್ಭುತವಾದ ಗೀತೆಯನ್ನು ಹಾಡಿದ್ರಿ. ಆಮೇಲೆ ನಿಮ್ಮ ಧ್ವನಿನಲ್ಲಿ ಕೇಳಿದಾಗ ಪದಗಳು ಉತ್ತರ ಕರ್ನಾಟಕದ ಪದಗಳಿತ್ತು, ಆದರೆ ನಿಮ್ಮ ಧ್ವನಿ ನನಗೆ ಈ ಮಂಗಳೂರು ಕಡೆ ಕೇಳಿಸ್ತಾ ಇತ್ತು.
ಹೌದು
ಇಲ್ಲ, ನಿಮ್ಮ ಧ್ವನಿ ನಿಮ್ಮನ್ನು ನಿಮ್ಮೂರನ್ನು ಗುರುತಿಸುತ್ತೆ ಅಲ್ವಾ?
ಹೌದು ಹೌದು.
ಹಾಗಾದರೆ ನಿಮ್ಮೂರು, ನಿಮ್ಮ ಪರಿಚಯ, ನಿಮ್ಮ ಯಾವ ಊರಿನವರು ಮೂಲತಃ, ಎಲ್ಲಿಂದ?
ಮೂಲತಃ ಅಂದರೆ ನಮ್ಮ ತಂದೆ ತಾತ, ನಮ್ಮ ತಾತ ಶಾನ್ಭೋಗರಾಗಿದ್ದವರು.
ಹ್ಞೂ,
ಹೂವಿನಕಟ್ಟೆ ಅಂತ ತುಮಕೂರಿನ ಕಡೆ ಬರುತ್ತೆ, ಚೇಳೂರು ಹತ್ರ ಬರುತ್ತೆ ಹೂವಿನಕಟ್ಟೆ ಅಂತ.
ಓಕೆ ಓಕೆ, ಮೂಲ ಊರು.
ಇಲ್ಲೂ ಇವತ್ತು ಅಲ್ಲಿ ಇವತ್ತಿಗೂ ಒಳ್ಳೆ ರಥೋತ್ಸವ ಎಲ್ಲ ನಡೆಯುತ್ತೆ.
ಹ್ಞೂ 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 ಹ್ಞೂ
ನಾವೆಲ್ಲ ವರ್ಷಕ್ಕೊಮ್ಮೆ ಹೋಗಿ ಬರ್ತೇವೆ ತುಮಕೂರಿನ ಹೂವಿನಕಟ್ಟೆ ಅಂತ.
ಹ್ಞೂ ಹೂವಿನ ಕಟ್ಟೆಯವರು. ಓಕೆ.
ಹೌದು ಹೌದು. ನನ್ನ ಹೆಸರು ಕೂಡ ರಘು ಹೂವಿನಕಟ್ಟೆ ಅಂತಲೇ ಬೇಕಾದಷ್ಟು ಕಡೆ ಕರೀತಾರೆ ನನ್ನ.
ಹಾಂ, ನಿಮ್ಮ ಈ ಪದ ಬಳಕೆಗಳೆಲ್ಲ ಒಂಚೂರು ದಕ್ಷಿಣ ಕನ್ನಡದು ಮಂಗಳೂರಿನ ಶೈಲಿ ಇದೆಯಲ್ಲ, ಅದು ಅಲ್ಲಿ ಅದು ಹೇಗೆ ಅದನ್ನು ಅಭ್ಯಾಸ ಮಾಡಿದಿರಿ ಅಂತ ಕಾಣ್ತದೆ.
ಹೌದು. ಇಲ್ಲ ಇಲ್ಲ, ನಮ್ಮ ಸ್ನೇಹಿತರ ಮೂಲಕ ಅದೇನಾದರೂ ಒಂಚೂರು ಇರ್ಬೋದೇನೋ ಇರ್ಬೋದೇನೋ. ಹೌದು ಹೌದು.
ಮಂಗಳೂರು ಜನಪದ ಆದರೆ ದಕ್ಷಿಣ ಕನ್ನಡದ ಜನಪದದ ಬಗ್ಗೆ ನೀವು ಯಾವುದಾದ್ರೂ ಹಾಡ್ಬೋದಾ?
ಇಲ್ಲ, ಅಷ್ಟೊಂದು ಪರಿಚಯ ಇಲ್ಲ. ನೋಡೋಣ ಸರ್, ಕಾರ್ಯಕ್ರಮ ಹೋಗ್ತಾ ಹೋಗ್ತಾ ಯಾವುದಾದ್ರೂ ಒಂದು.
ನೀವು ಯಾವುದೋ ಒಂದು ಹಾಡನ್ನು ಹಾಡ್ತೀನಿ ಅಂತ ಹೇಳಿದ್ರಿ.
ಹೌದು, ನನಗೆ ಜ್ಞಾಪಕ ಬಂತು, ನೀವು ಕೇಳಿದ್ದ ಮೇಲೆ ಜ್ಞಾಪಕ ಬಂತು. ಒಂದು ನಾಟಕದ ಸನ್ನಿವೇಶ ಬರುತ್ತೆ. ಈ ನಾಟಕದ ಸನ್ನಿವೇಶದಲ್ಲಿ ವಿದೂಷಕನ ಪಾತ್ರ ಬರುತ್ತೆ ನಾಟಕದಲ್ಲಿ.
ಹ್ಞೂ, ಹಾಂ ಹಾಂ
ಇದು ಎನ್ನಂತಪ್ಪ ಸೂರನ್ ಯಾರುಂಟು ಈ ಜಗದೊಳು ಅಂತ ವಿದೂಷಕ ಬಂದು ಹಾಡ್ತಾನೆ.
ಹಾಂ ಹಾಂ
ಅದು ಜನಪದ ಧಾಟಿಯ ಒಂದು ಗೀತೆ. ಆ ಗೀತೆಯನ್ನು ಹಾಡಬೇಕು ಅನ್ನೋದು ನನ್ನ ಅಭಿಲಾಷೆ. ನೀವು ಕೇಳಿದ ಮೇಲೆ ನನಗೆ ಜ್ಞಾಪಕ ಬಂತು ಅದು.
<laughs> ಖಂಡಿತವಾಗ್ಲೂ ಆ ಗೀತೆಯನ್ನು ಕೇಳೋಣಂತೆ.
ಹೌದು, ಖಂಡಿತ ಖಂಡಿತ. ಎನ್ನಂತಪ್ಪ ಶೂರನ್ ಯಾರುಂಟು ಈ ಜಗದೊಳ್ಳು, ಎನ್ನಂತಪ್ಪ ಸೂರನ್ ಯಾರುಂಟು ಈ ಜಗದೊಳ್ಳು, ಎನ್ನಂತಪ್ಪ ಸೂರನ್ ಯಾರುಂಟು ಈ ಜಗದೊಳ್ಳು, ಎನ್ನಂತಪ್ಪ ಸೂರನ್ ಯಾರುಂಟು ಈ ಜಗದೊಳು. ಭೀಕರವಾದ ಸತ್ತ ಹುಲಿಯ ಎದುರಿಗೆ ನಿಂತು ಸೀಳಿ ಬಿಡುವೆ, ಎನ್ನಂತಪ್ಪ ಸೂರನ್ ಯಾರುಂಟು ಈ ಜಗದೊಳು, ಎನ್ನಂತಪ್ಪ ಸೂರನ್ ಯಾರುಂಟು ಈ ಜಗದೊಳು, ಎನ್ನಂತಪ್ಪ ಸೂರನ್ ಯಾರುಂಟು.
ಕಾಳರಾತ್ರಿ ಎಂಬ ಭಯ ಎಂತ ಮಾತು ಎನಗಿಲ್ಲ, ಕಾಳರಾತ್ರಿ ಎಂಬ ಭಯ ಎಂತ ಮಾತು ಎನಗಿಲ್ಲ, ಆದರೇನು ಜೊತೆಯಲ್ಲೇ ಧೈರ್ಯವಿರುವ ಸತಿಯೂ ಬೇಕು, ಆದರೇನು ಗತಿಯಲ್ಲೇ ಧೈರ್ಯವಿರುವ ಸತಿಯೂ ಬೇಕು. ಎನ್ನಂತಪ್ಪ ಎನ್ನಂತಪ್ಪ ಓ ಎನ್ನಂತಪ್ಪ ಸೂರನು ಯಾರುಂಟು ಈ ಜಗದೊಳು, ಎನ್ನಂತಪ್ಪ ಸೂರನು ಯಾರುಂಟು ಈ ಜಗದೊಳು, ಎನ್ನಂತಪ್ಪ ಸೂರನು ಯಾರುಂಟು. ಜಟ್ಟಿ ಪೈಲ್ವಾನರನ್ನು ಬುಟ್ಟಿಯಾಗಿ ಉರುಳಿಸಿಬಿಟ್ಟೆ, ಜಟ್ಟಿ ಪೈಲ್ವಾನರನ್ನು ಬುಟ್ಟಿಯಾಗಿ ಉಳಿಸಿಬಿಟ್ಟೆ, ಚಂಡಿಯನ್ ಎಂಡತಿಯ ಕಂಡರೆ ನನಗೆ ಕಾಲು ನಡಕ, ಚಂಡಿಯನ್ ಎಂಡತಿಯ ಕಂಡರೆ ನನಗೆ ಕಾಲು ನಡಕ. ಎನ್ನಂತಪ್ಪ ಶೂರನು ಯಾರುಂಟು ಈ ಜಗದೊಳು, ಎನ್ನಂತಪ್ಪ ಶೂರನು ಯಾರುಂಟು ಈ ಜಗದೊಳು, ಎನ್ನಂತಪ್ಪ ಶೂರನು ಯಾರುಂಟು. ಭೂಮಿ ತಾಯಿ ಯಾಣೆಯಾಗಿ ಜಗಳ ಕದನ ಮಾಡುವನಲ್ಲ, ಭೂಮಿ ತಾಯಿ ಯಾಣೆಯಾಗಿ ಜಗಳ ಕದನ ಮಾಡುವನಲ್ಲ, ಸೈನ್ಯದಾಗೆ ಸೇರಿದರು ನಾ ಯುದ್ಧಕ್ಕೆ ಮಾತ್ರ ಹೋಗೋದಿಲ್ಲ, ಓ ಸೈನ್ಯದಾಗೆ ಸೇರಿದರು ನಾ ಯುದ್ಧಕ್ಕೆ ಮಾತ್ರ ಹೋಗೋದಿಲ್ಲ. ಎನ್ನಂತಪ್ಪ ಓ ಎನ್ನಂತಪ್ಪ ಎನ್ನಂತಪ್ಪ ಶೂರನು ಯಾರುಂಟು ಈ ಜಗದೊಳು, ಎನ್ನಂತಪ್ಪ ಶೂರನು ಯಾರುಂಟು ಈ ಜಗದೊಳು. ಭೀಕರವಾದ ಸತ್ತ ಹುಲಿಯ ಎದುರಿಗೆ ನಿಂತು ಸೀಳಿ ಬಿಡುವೆ, ಎನ್ನಂತಪ್ಪ ಶೂರನು ಯಾರುಂಟು ಈ ಜಗದೊಳು, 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 ಎನ್ನಂತಪ್ಪ ಶೂರನು ಯಾರುಂಟು.
ಭಾಳ ಒಳ್ಳೆಯ ಹಾಡಿದು. ಯಾಕೆಂದರೆ ವಿದೂಷಕನ ಪಾತ್ರ ಇದೆಯಲ್ಲ, ಈ ಒಂದು ಭಾಳ ಸೀರಿಯಸ್ ಆದ ಏನೋ ಒಂದು ಕಥೆ ನಡೀತಾ ಇರುವಂಥ ಸಂದರ್ಭದಲ್ಲಿ ಪ್ರೇಕ್ಷಕರನ್ನ ಒಂದು ಒಂದಿಷ್ಟು ಮನರಂಜನೆ ಮಾಡಲಿಕ್ಕೆ ನಮ್ಮಲ್ಲೂ ನಡೆಯುತ್ತೆ ಇದು.
ಹೌದು, ಗ್ಯಾಪ್ ಫಿಲ್ಲರ್ಸ್ ಅಂತ ಕರಿತೀವಿ ನಾವು.
ಹೌದು, ಗ್ಯಾಪ್ ಫಿಲ್ಲರ್ಸ್ ಅಂತ ಕರಿತೀವಿ.
ಇದು ಮಧ್ಯದಲ್ಲಿ ಬರ್ತಾರೆ.
ಹ್ಞೂ
ಅಂದರೆ ತನ್ನ ಹೆಂಡತಿ ಬಗ್ಗೆ ಅವನಿಗೆ ಎಷ್ಟು ಭಯ ಇತ್ತು ಅಂತ ಅನ್ನೋದನ್ನ ತೋರಿಸುವಂಥ ಒಂದು ಗೀತೆ.
ಅಲ್ಲ ಸರ್, ರಾಘು ಸರ್, ಸರಳವಾಗಿ ಎಲ್ಲರೂ ಹಂಗೆ ಇರ್ತೀವಿ.
ಹೌದು ಹೌದು, ಎಲ್ಲಾನು ಸರಿ, ಏನೋ ಸ್ವಂತ ಅನುಭವನ
ಆದರೆ ಹೇಳ್ ಅಲ್ಲ ಇಲ್ಲ ಹಂಗೇನಿಲ್ಲ, ತಮಾಷೆಗೆ ಹೇಳಿದೆ.
ಹಾಗೆ. ಸರಿ,
ಯಾರು ಏನೇ ಆದರೂ ಕೂಡ ಮನೇಲಿ ಹೆಂಡತಿ ಮುಂದೆ ಹಾಂ ಅಲ್ವಾ, ಹಾಂ
ಹೌದು ಹೌದು, ಇಲ್ಲಿನೇ. ಹೌದು, ಬೀದಿಲಿ ಹುಲಿ ಆದರೂ ಮನೇಲಿ ಇಲಿನೇ ಅಂತ.
ಹಾಂ ಅಲ್ವಾ, ಅದು ಭಾಳ ಚೆನ್ನಾಗಿ ಹೇಳಿದ್ದಾರೆ.
ಹೌದು ಹೌದು, ಎಂತ ಎಂತ ಹೌದು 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 ಹೌದು.
ಅವನು ಸತ್ತು ಹುಲಿಲ್ ಬೇಕು, ಸೈನ್ಯಕ್ಕೆ ಹೋದ್ರೆ ಯುದ್ಧ ಮಾಡಲ್ಲ ಇದು ಜನಪದ ಶ ಜನಪದ ಹಾಡುಗಳೇ ಇವೆಲ್ಲ.
ಇದು ನಿಮಗೆ ಹೌದೌದೌದು, ಯಾಕೆಂದರೆ ಇದು ಒಂದು ಹಳೆ ಕಾಲದಲ್ಲಿ ಈ ತಟ್ಟೆ ಅಂತ ಬರ್ತಾ ಇತ್ತು ನೋಡಿದ್ರಲ್ಲ, ಆರ್ ಪಿ ಎಂ ತಟ್ಟೆಗಳು ಅಂತ.
ಹ್ಞೂ ಹ್ಞೂ ಆರ್ ಪಿ ಎಮ್ ತಟ್ಟೆಗಳು.
ತಟ್ಟೆಯಲ್ಲಿ ನಮ್ಮ ಭಾವನವ್ರ ಮನೇಲಿ ಇದನ್ನು ಕೇಳಿದ್ದೆ ನಾನು.
ಹ್ಞೂ ಓಹೋ ಹಾಂ ಹಾಂ
ಇದನ್ನು ಕೇಳಿ ಕಲ್ತ್ಕೊಂಡು ಆವಾಗಲೇ ನನಗೆ ಭಾಳ ಇಷ್ಟ ಆಗಿದ್ದಿದ್ದು ಹಾಡಿದ್ದು.
ಓ, ಅದು ರೆಕಾರ್ಡೆಡ್ಡು.
ತುಂಬ ಹಿಂದೆ ತುಂಬ ಹಿಂದೆ ರೆಕಾರ್ಡ್ ಆಗಿ ಇದನ್ನು ಇದು ಈ forty five R P M, thirty three R P M ಅಂತೆಲ್ಲ ಇರ್ತಿತ್ತು.
ಹಾಂ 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 ಹ್ಞೂ
ಅದರಲ್ಲಿ ಇದು ಓಡ್ತಾ ಇರ್ತಿತ್ತು. ಅದು ಕೇಳಿ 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 ಓ ಇದು ಚೆನ್ನಾಗಿದೆ ಜನಪದ ಗೀತೆಗಳು ಅಂದ್ಕೊಂಡು ಬಂದಿದ್ದು.
ನಿಧಾನಕ್ಕೆ ಕೊಡ್ತೈತೆ. ಚೆನ್ನಾಗಿ ಚೆನ್ನಾಗಿ ಚೆನ್ನಾಗಿದೆ, ಒಳ್ಳೆ ಹಾಡನ್ನು ಹಾಡಿದ್ರಿ.
ಹೌದು ಹೌದು.
ಈಗ ನಮ್ಮ ವೀಕ್ಷಕರಿಗೋಸ್ಕರ ಯಾವ ಗೀತೆಯನ್ನು ಹಾಡ್ಬೋದು ನೀವು?
ಒಂದು ತತ್ವಪದ ಹಾಡೋಣ ಅಂತ. ಯಾಕೆಂದರೆ ತತ್ವಪದ ಕೂಡ ಜನಪದ ಪ್ರಕಾರದ ಒಂದು ಹಾಡು ಅಲ್ವೇ?
ಹ್ಞೂ ಹೌದು ಹೌದು ಹೌದು
ಹಾಗಾಗಿ ಸಂತ ಶಿಶುನಾಳ ಶರೀಫರ ಒಂದು ಗೀತೆಯನ್ನು ಹಾಡಬೇಕು ಅನ್ನೋದು ಮಹದಾಕಾಂಕ್ಷೆ.
ಹೌದು ಹೌದು. ನಾನು ಎಲ್ಲ ಸಂಚಿಕೆಯಲ್ಲೂ ಅದನ್ನು ಹೇಳ್ತಾ ಇದ್ದೀನಿ.
ಹೌದು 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 ಹೌದು
ಯಾಕೆಂದರೆ ಶಿಶುನಾಳ್ ಶರೀಫರ ಹಾಡುಗಳು ಹಾಸು ಹೊಕ್ಕಾಗಿ ಬೆರೆತು ಹೋಗ್ಬಿಟ್ಟಿದೆ ನಮ್ಮ ಜನಪದದಲ್ಲಿ.
ಹೌದೌದು ಎಕ್ಸಾಕ್ಟ್ಲಿ.
ಯಾವ ಗೀತೆಯನ್ನು ಹಾಡ್ತೀರಿ
ಇದರಲ್ಲಿ ಬೇಕಾದಷ್ಟು ತತ್ವಪದಗಳ ಗೀತೆ ಇದೆ, ನೀವು ಕೇಳಿರ್ಬೇಕು.
ಇದೆ
ಬಿದ್ದಿಯಬ್ಬೆ ಮುದುಕಿ ಬಿದ್ದಿಯಬ್ಬೆ, ಇದೊಂದು ಗೀತೆ ಇದೆ.
ಬೇ ಮುದುಕಿ ಹೌದು ಹಾಂ ಹಾಂ
ಆಮೇಲೆ ಮೋಹಾದ ಹೆಂಡತಿ ತೀರಿದ ಬಳಿಕ ಮಾವನ ಮನೆಯ ಹಿಂಗಿನ್ಯಾಕೋ, ಸಾವು ನೋವಿಗೆ ಸಾರುವ ಬೀಗನ ಮಾತಿನ ಹಂಗೋ ಎನಗ್ಯಾಕೋ, ಈ ಥರ ಒಂದು ಹಾಡಲ್ಲಿ.
ಡತಿ ತೀರಿದ ಬಳಿಕ ಮಾವಾನ ಮನೆಯ ಹಂಗಿನ್ಯಾಕೋ, ಮಾತಿನ ಹಂಗುಂದೆನಗ್ಯಾಕೋ. ಮೋಹದ ಹೆಂಡತಿನ ಹಾಡ್ಬೋದು ಬೇಡ.
ಇಲ್ಲ ಇಲ್ಲ, ನಾನು ಇವತ್ತು ಆಯ್ಕೊಂಡಿರೋ ಅಂಥ ಒಂದು ಗೀತೆ ಕೋಡಗನ ಕೋಳಿ ನುಂಗಿತ್ತ ಅಂತ.
ಹಾಂ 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 ಎಲ್ಲಾದರೂ ರುಚಿ ತೋರಿಸ್ಬಿಟ್ಟು ಇದನ್ನು ಹಾಡೋಣ ಅಂತ ಹಾಡ್ತಿದ್ರಿ.
ಯಾಕೆಂದರೆ ಹೌದು ಹೌದು, ಇದನ್ನು ಹಾಡೋಣ ಅಂತ ಅಂದ್ಕೊಂಡದ್ದು ಅಭಿಲಾಷೆ.
ಹಾಡ್ಬೋದು ಹಾಡ್ಬೋದು ಖಂಡಿತ. ಹಾಡಿ ಸರ್, ಹಾಡಿ ಸರ್. ಕೋಡಗನ ಕೋಳಿ ನುಂಗಿತ ಗೀತೆಯನ್ನು ಕೇಳೋಣ.
ಕೋಡಗನ ಕೋಳಿ ನುಂಗಿತ್ತ ನೋಡುವ ತಂಗಿ, ಕೋಡಗನ ಕೋಳಿ ನುಂಗಿತ್ತ, ಕೋಡಗನ ಕೋಳಿ ನುಂಗಿತ್ತ ನೋಡುವ ತಂಗಿ, ಕೋಡಗನ ಕೋಳಿ ನುಂಗಿತ್ತ. ಆಡುವನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡುವನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡಲು ಬಂದ ಪಾತರದವಳ ಮದ್ದಲೆ ನುಂಗಿತ್ತ ತಂಗಿ, ಕೊಡಗನ ಕೋಳಿ ನುಂಗಿತ್ತ, ಕೊಡಗನ ಕೋಳಿ ನುಂಗಿತ್ತ ನೋಡುವ ತಂಗಿ, ಕೊಡಗನ ಕೋಳಿ ನುಂಗಿತ್ತ. ಒಳ್ಳುವನಕೆಯ ನುಂಗಿ ಕಲ್ಲು ಗೂಟವ ನುಂಗಿ, ಒಳ್ಳುವನಕೆಯ ನುಂಗಿ ಕಲ್ಲು ಗೂಟವ ನುಂಗಿ, ಮೆಲ್ಲಲು ಬಂದ ಮುದುಕಿಯನ್ನೇ ನೆಲ್ಲೋ ನುಂಗಿತ್ತ ತಂಗಿ, ಕೊಡಗನ ಕೋಳಿ ನುಂಗಿತ್ತ, ಕೊಡಗನ ಕೋಳಿ ನುಂಗಿತ್ತ ನೋಡುವ ತಂಗಿ, ಕೊಡಗನ ಕೋಳಿ ನುಂಗಿತ್ತ.
ಹಗ್ಗ ಮಗ್ಗವ ನುಂಗಿ ಮಗ್ಗವ ಲಾಳೆ ನುಂಗಿ, ಹಗ್ಗ ಮಗ್ಗವ ನುಂಗಿ ಮಗ್ಗವ ಲಾಳೆ ನುಂಗಿ, ಹಗ್ಗದಲ್ಲಿರುವ ಅಣ್ಣನನ್ನೇ ಮಣಿಯೋ ನುಂಗಿತ್ತ ತಂಗಿ ಕೊಡಗಾನ ಕೋಳಿ ನುಂಗಿತ್ತ, ಕೊಡಗಾನ ಕೋಳಿ ನುಂಗಿತ್ತ ನೋಡುವ ತಂಗಿ ಕೊಡಗಾನ ಕೋಳಿ ನುಂಗಿತ್ತ. ಗುಡ್ಡ ಗವಿಯನ್ನು ನುಂಗಿ ಗವಿಯ ಇರುವೆಯನ್ನು ನುಂಗಿ, ಗುಡ್ಡ ಗವಿಯನ್ನು ನುಂಗಿ ಗವಿಯ ಇರುವೆಯು ನುಂಗಿ, ಗೋವಿಂದ ಗುರುವಿನ ಪಾದ ನನ್ನನೆ ನುಂಗಿತ್ತ ತಂಗಿ ಕೊಡಗಾನ ಕೋಳಿ ನುಂಗಿತ್ತ. ಗೋವಿಂದ ಗುರುವಿನ ಪಾದ, ಗೋವಿಂದ ಗುರುವಿನ ಪಾದ. ಏ ಮ ಏ ಮಾ. ಗೋವಿಂದ ಗುರುವಿನ ಪಾದ ನನ್ನನೆ ನುಂಗಿತ್ತ ತಂಗಿ ಕೊಡಗಾನ ಕೋಳಿ ನುಂಗಿತ್ತ, ಕೊಡಗಾನ ಕೋಳಿ ನುಂಗಿತ್ತ ನೋಡುವ ತಂಗಿ ಕೊಡಗಾನ ಕೋಳಿ ನುಂಗಿತ್ತ. ಆಡು ಆನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡು ಆನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡಲು ಬಂದ ಪಾತರದವಳ ಮದ್ದಲೆ ನುಂಗಿತ್ತ ತಂಗಿ ಕೊಡಗಾನ ಕೋಳಿ ನುಂಗಿತ್ತ, ಕೊಡಗಾನ ಕೋಳಿ ನುಂಗಿತ್ತ ನೋಡುವ ತಂಗಿ ಕೊಡಗಾನ ಕೋಳಿ ನುಂಗಿತ್ತ, ಓ ಕೊಡಗಾನ ಕೋಳಿ ನುಂಗಿತ್ತ, ಓ ಕೊಡಗಾನ ಕೋಳಿ ನುಂಗಿತ್ತ.
ಕೋಡಗನ ಕೋಳಿ ನುಂಗಿತ್ತ ಗೀತೆಯನ್ನು ಕೇಳಿದ್ರಿ. ಸಂತ ಶಿಶುನಾಳ ಶರೀಫರ ಗೀತೆ ಇದು. ಬನ್ನಿ ಮತ್ತಷ್ಟು ಗೀತೆಗಳನ್ನು ಕೇಳೋಣ.
ದೇವ್ರದೆಂತ ದೊಡ್ಡಸ್ತಿಕೆ ಬಿಡು ನನ್ನ ದೊರೆಯ ಮ್ಯಾಲೆ, ನನ್ನ ಹೊರತು ಇನ್ನೊಂದು ಹೆಣ್ಣ ಮ್ಯಾಲಿಲ್ಲ ಅವಾಗ ಖ್ಯಾಲ, ಇಲ್ಲ ಅವಾಗ ಖ್ಯಾಲ, ಇಲ್ಲ ಅವಾಗ ಖ್ಯಾಲ, ಇಲ್ಲ ಅವಾಗ ಖ್ಯಾಲ.
ಬ್ರಹ್ಮದೇವನವ ಬಾಳ ಹಿರಿಯನಂತ ಬುದ್ಧಿ ಐತ ಅವಾಗ, ಬ್ರಹ್ಮದೇವನವ ಬಾಳ ಹಿರಿಯನಂತ ಬುದ್ಧಿ ಐತ ಅವಾಗ. ಮೂರು ಜನ ಹೆಂಡರು ಬೇಕ್ಯಾತಕ ಪ್ರೀತಿಯ ಬಗೆ ಹ್ಯಾಂಗ, ಪ್ರೀತಿಯ ಬಗೆ ಹ್ಯಾಂಗ. ಒಬ್ಬರೇನು ನಿಟ್ಟಿಸಿರು ಹಾಕಬೇಕವರ ಪಾಡು ಹಿಂಗ, ಒಬ್ಬಳಿಗಿಂತ ಹೆಚ್ಚು ಜನ ಹಿಡಿದಿಟ್ಟ ಹೃದಯದಾಗ. ಇಬ್ಬರೇನು ನಿಟ್ಟಿಸಿರು ಹಾಕಬೇಕವರ ಪಾಡು ಹಿಂಗ, ಅವರ ಪಾಡು ಹಿಂಗ. ದೇವ್ರದೆಂತ ದೊಡ್ಡಸ್ತಿಕೆ ಬಿಡು ನನ್ನ ದೊರೆಯ ಮ್ಯಾಲೆ, ನನ್ನ ಹೊರತು ಇನ್ನೊಂದು ಹೆಣ್ಣ ಮ್ಯಾಲಿಲ್ಲ ಅವಾಗ ಖ್ಯಾಲ, ಇಲ್ಲ ಅವಾಗ ಖ್ಯಾಲ. ಕೇಳಬ್ಯಾಡ ಶಿವನೇಳಿಗೆ ಗೌರಿಯ ಗೋಳುಗೊಳಿಸಿ ಬಿಟ್ಟ, ಕೇಳಬ್ಯಾಡ ಶಿವನೇಳಿಗೆ ಗೌರಿಯ ಗೋಳುಗುಳಿಸಿ ಬಿಟ್ಟ. ಹೇಳದೆ ಕೇಳದೆ ತನ್ನ ಜೊಡೆಯೊಳಗೆ ಗಂಗೆಯ ತಂದಿಟ್ಟ, ಗಂಗೆಯ ತಂದಿಟ್ಟ. ಎಂತ ಚಲುವೆ ನೋಡು ಗೌರಿಯಾದರೂ ಅವಳ ದೈವ ಕೆಟ್ಟ, ಎಂತ ಚಲುವೆ ನೋಡು ಗೌರಿಯಾದರೂ ಅವಳ ದೈವ ಕೆಟ್ಟ. ಅಂತ ಇಂಥದಲ್ಲ ಹೆಣ್ಣಿನ ಜೀವಕ ಸವತೆಂಬುವ ಪೆಟ್ಟ, ಸವತೆಂಬುವ ಪೆಟ್ಟ. ದೇವ್ರದೆಂತ ದೊಡ್ಡಸ್ತಿಕೆ ಬಿಡು ನನ್ನ ದೊರೆಯ ಮ್ಯಾಲೆ, ನನ್ನ ಹೊರತು ಇನ್ನೊಂದು ಹೆಣ್ಣ ಮ್ಯಾಲಿಲ್ಲ ಅವಾಗ ಖ್ಯಾಲ, ಇಲ್ಲ ಅವಾಗ ಖ್ಯಾಲ. ದೇವರಂತ ದೇವರ ಹೆಂಡರಿಗೂ ಯಾವ ಭವಣೆ ಗೆಳತಿ, ದೇವರಂತ ದೇವರ ಹೆಂಡರಿಗೂ ಯಾವ ಭವಣೆ ಗೆಳತಿ. ನನ್ನ ಹಾಗೆ ದೊರೆತಿಲ್ಲ ಅವರಿಗೆ ಪತಿಯ ಪೂರ್ಣ ಪ್ರೀತಿ, ಪತಿಯ ಪೂರ್ಣ ಪ್ರೀತಿ. ನನ್ನ ರಾಯ ಸರಿ ದೇವರ ದೇವರು ನಾನು ಅವನ ಗರತಿ, ನನ್ನ ರಾಯ ಸರಿ ದೇವರ ದೇವರು ನಾನು ಅವನ ಗರತಿ. ನಮ್ಮ ಜೀವನದಿ ಇಳಿದು ಬಂದೈತಿ ಅಮರವಾದ ಪ್ರೀತಿ, ಅಮರವಾದ ಪ್ರೀತಿ. ದೇವ್ರದೆಂತ ದೊಡ್ಡಸ್ತಿಕೆ ಬಿಡು ನನ್ನ ದೊರೆಯ ಮ್ಯಾಲೆ, ನನ್ನ ಹೊರತು ಇನ್ನೊಂದು ಹೆಣ್ಣ ಮ್ಯಾಲಿಲ್ಲ ಅವಾಗ ಖ್ಯಾಲ, ಇಲ್ಲ ಅವಾಗ ಖ್ಯಾಲ, ಇಲ್ಲ ಅವಾಗ ಖ್ಯಾಲ, ಇಲ್ಲ ಇಲ್ಲ ಅವಾಗ ಖ್ಯಾಲ, ಇಲ್ಲ ಅವಾಗ ಖ್ಯಾಲ, ಇಲ್ಲ ಅವಾಗ ಖ್ಯಾಲ, ಇಲ್ಲ ಅವಾಗ ಖ್ಯಾಲ, ಇಲ್ಲ ಅವಾಗ ಖ್ಯಾಲ.
ಪ್ರಿಯ ವೀಕ್ಷಕರೇ, ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಹಾಡುಗಳೊಂದಿಗೆ ನಾವು.